ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ದಿನ ನಾನು ನಿಮಗೆ ಒಂದು ಹಣ್ಣಿನ ಬಗ್ಗೆ ಹೇಳ್ತೀನಿ. ಆ ಹಣ್ಣನ್ನು ನಾವು ನಾವು ಬೆಳೆಸಿದ್ದು ಮತ್ತು ಎಷ್ಟು ದಿವಸ ಆಯಿತು ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಒಂದು ವಿಡಿಯೋ ಮಾಡ್ತೀನಿ. ಈಗ ಜಸ್ಟ್ ನಾನು ನಿಮಗೆ ಅದರದ್ದೊಂದು ತೋರಿಸ್ತೀನಿ, ಯಾಕಂದರೆ ನಮ್ಮ ಮನೆಗೆ ಇವತ್ತು ತಂದಿದ್ದರು ಹಾಗಾಗಿ. ಆಮೇಲೆ ನನ್ನ ಗಾರ್ಡನ್ನ ಫುಲ್ ಅಪ್ಡೇಟ್ ಇರುತ್ತೆ, ಇದರಲ್ಲಿ ಹಾರ್ವೆಸ್ಟಿಂಗು ಇರುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ನೋಡಿರಿ ಫ್ರೆಂಡ್ಸ್, ಈ ಹಣ್ಣುಗಳದ್ದು ನಾನು ಹೇಳಿದ್ದು ನಿಮಗೆ. ಈ ಹಣ್ಣುಗಳು ನೋಡಿರಿ, ಒಂಥರ ನೀರು ಕಮ್ಮಿ ಆಗ್ಯಾವ, ಏನಾಗ್ಯಾವ ಇದಕ್ಕೆ, ಮೇ ಬಿ ನೀರು ಕಮ್ಮಿ ಆಗ್ಯಾವ. ಸೊ ಈ ಹಣ್ಣು ಈಸಿಯಾಗಿ ಫಾಸ್ಟಾಗಿ ಗ್ರೋತ್ ಆಗ್ತಾವೆ ಒಂದು. ಇನ್ನೊಂದೇನೆಂದರೆ ಇವು ಮತ್ತೆ ಅಲ್ಲಿ ಅಲ್ಲಿ ಈ ಥರ ಬರ್ಲಿಕ್ಕತ್ತಾವ ನೋಡ್ರಿ. ಇದ್ರದ್ದು ಏನು ಮಾಡ್ತಾರೆ ಅಂದರೆ ಈ ಥರ ಚೆರ್ರಿ ಮಾಡ್ತಾರೆ ಇದ್ರದ್ದು. ಸೊ ಇದ್ರದ್ದು ಈ ಥರ ಚೆರ್ರಿ ಮಾಡ್ತಾರೆ ನೋಡ್ರಿ. ನೀವು ಸೈಜು ಇದಕ್ಕೆಲ್ಲ ಗೊತ್ತಾ ನಿಮಗೆ? ಈ ಥರ ಈ ಥರ ಇದ್ರದ್ದು ಚೆರ್ರಿ ಮಾಡ್ತಾರೆ. ಸೇಮ್ ಇದೆ ಇದೆ. ಇದನ್ನು ಪಾಕದಲ್ಲಿ ನೆನೆಸಿದ್ದಾರೆ. ಪಾಕದಲ್ಲಿ ನೆನೆಸ್ಬಿಟ್ಟು ಅಂದರೆ ಕುದಿಸಿದ್ದಾರೆ ಪಾಕದಲ್ಲಿ. ಸೊ ಇದು ಇದು ಒಡೆದ್ರೆ ಇದ್ರೊಳಗಡೆನೂ ಒಂದು ಬೀಜ ಬರುತ್ತೆ. ಸಣ್ಣ ಬೀಜ ಏನು ಜಾಸ್ತಿ ಇರಲ್ಲ, ಬಟ್ ಒಂದು ಸಣ್ಣದಿರುತ್ತೆ ಬೀಜ. ಇಲ್ಲಿ ನೋಡ್ರಿ, ಈ ಥರ ಸಣ್ಣದು ಇಲ್ಲಿ ಬೀಜ ಕಾಣ್ತದಲ್ಲ, ಇದು ಇದ್ರದ್ದು ಬೀಜ ನೋಡ್ರಿ. ಇದನ್ನು ಪಾಕದಲ್ಲಿ ನೆನೆಸಿಟ್ಟಿದ್ದಾರೆ. ಸೊ ಇದನ್ನು ಬೇಕ್ರಿನಾಗ ಜಾಸ್ತಿ ಉಪಯೋಗ ಮಾಡ್ತಾರೆ, ಮತ್ತು ಇದನ್ನು ಉಪ್ಪಿನಕಾಯಿ ಹಾಕ್ತಾರೆ, ಸಾರಿನಲ್ಲಿ ಬಳಸ್ತಾರೆ. ಈ ಥರ ನಾನಾ ಉಪಯೋಗಗಳನ್ನ ಇದರಿಂದ ಮಾಡ್ಕೊತಾರೆ. ಹಾಕ್ಬೇಕಾದ್ರೆ ನೋಡಿದೆ ಫುಲ್ ಹಣ್ಣಾಗಿದೆ ಇದು, ಫುಲ್ ಮೆತ್ತಗಾಗ್ಬಿಟ್ಟು ಬಿದ್ದದ ಇದು. ಸೊ ಇದನ್ನು ಒಂದು ಓಪನ್ ಮಾಡಿ ನೋಡ್ತೀನಿ. ಫಸ್ಟ್ ಹಣ್ಣು ನೋಡ್ರಿ, ಈ ಗಿಡದ ಫಸ್ಟ್ ಹಣ್ಣು ಇದು. ಸೊ ಈ ಗಿಡದ ಫಸ್ಟ್ ಹಣ್ಣು ಸ್ವೀಟ್ ಆಗಿದೆ, ಅದಕ್ಕೆ ಇರ್ವಿ ಎಲ್ಲ ಬಂದ್ಬಿಟ್ಟವ, ಅಲ್ಲಿ ಅಲ್ಲಿ ಇರ್ವಿ ಬಂದ್ಬಿಟ್ಟವ ಇದಕ್ಕೆ. ಸ್ವಲ್ಪ ಟೇಸ್ಟ್ ಮಾಡ್ತೀನಿ ನಾನು ಹೆಂಗಿದೆ ಅಂತ. ಮಸ್ತಿದೆ ಫ್ರೆಂಡ್ಸ್, ಭಾರಿ ಸಿಹಿ ಇದೆ. ವಾವ್, ಗಿಡದಾಗೆ ಹಣ್ಣಾಗಿ ಉದ್ರೇದಲ್ಲ, ಇನ್ನೂ ಟೇಸ್ಟಿ ಅದ ಇದು. ಆಮೇಲೆ ಈ ಜಲಕುಂಭ ಹೂದಲ್ಲಿ ಕಂಟಿನ್ಯೂಯಸ್ ಆಗಿ ಹಿಂಗೆ ಫ್ಲವರ್ಸ್ ಎಲ್ಲ ಬರ್ತಾ ಇದಾವೆ. ಆಮೇಲೆ ಗಾಳಿ ಇಷ್ಟು ಬಿಟ್ಟದ ಫ್ರೆಂಡ್ಸ್, ಗಾಳಿ ಗಾಳಿಗೆ ಗಿಡಗಳೆಲ್ಲ ಬಿದ್ದೋಗ್ಲಿಕ್ಕತ್ತವೆ. ಇದರಲ್ಲಿ ಕಂಟಿನ್ಯೂ ನೋಡ್ರಿ, ಹೂವುಗಳು ಹಾಗೆ ಬಿಡ್ತಾನೆ ಇದಾವೆ, ಮೊಗ್ಗುಗಳು ಎಷ್ಟೊಂದು ರೆಡಿ ಇದಾವೆ. ಸೊ ಇದು ಬೆಳೆಸೋದು ಈಸಿ, ಆಮೇಲೆ ಇದರ ಮೇಂಟೆನೆನ್ಸು ಇರೋದಿಲ್ಲ, ಏನಿಲ್ಲ. ಹೂವು ನೋಡೋಕೆ ಮಾತ್ರ ಚೆನ್ನಾಗಿರುತ್ತೆ. ಸೊ ಅದರದ್ದು ಎಲೆಗಳು, ಹೂವಿನ ದಳಗಳು. ಈಗ ಈವ್ನಿಂಗ್ ಟೈಮ್ ನಂಗೆ ಮಾರ್ನಿಂಗ್ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ನೋಡಿರಿ, ಇದು ಒಂದು ಹೊಸ ಹೂವು ಈಗ ತಂದಿದ್ರಲ್ಲಿ. ನಾನು ಮೊನ್ನೆ ತೋರಿಸಿದ್ದು ಇವೆರಡು, ನಿನ್ನೆ ತೋರಿಸಿದ್ದು ಇವೆರಡು. ಇವಾಗ ಇದೊಂದಿಷ್ಟು ಶೇಡೆಡ್ ಆಗೈತೆ, ರೆಡ್ ಪ್ಲಸ್ ಎಲ್ಲೋ. ಇದು ಅಷ್ಟೇ, ಎಲ್ಲೋ ಜಾಸ್ತಿ ರೆಡ್ ಕಮ್ಮಿ ಐತೆ. ಮತ್ತು ಇದೊಂದು ಥರನೂ ಐತೆ ಸ್ವಲ್ಪ. ಎಲ್ಲೋ ಅಂದರೆ ಒಂಥರ ಎಲ್ಲೋ ಐತೆ. ಇದು ನಿನ್ನೆ ಅರಳಿತ್ತು. ಇದು ಡಬಲ್ ಪೆಟ್ಲ್ ಅದೇ, ಒಳಗೊಂದು ಇನ್ ಬಂದದೆ ಮತ್ತು ಈ ಕಡೆಯಿಂದ ಬಂದದೆ.
ಆದರೆ ಎಲ್ಲ ಸಿಂಗಲ್ ಪೆಟ್ಲೆ. ಅದೊಂದು ಏನೋ ಗೊತ್ತಿಲ್ಲ, ಆ ಥರ ಕಾಣ್ಲಿಕ್ಕತ್ತದ, ಮುದ್ ಮುಚ್ಚದಂತ ಆ ಥರ ಕಾಣುತ್ತೇನೋ. ಆಮೇಲೆ ಇದೊಂದು ಅರಳಬೇಕಿದೆ. ಸೊ ಇದು ಈ ಮೂರು ಕಲರ್ ಇವತ್ತು, ನಿನ್ನೆ ಒಂದು ಇವತ್ತೆರಡು ನೋಡೋಕೆ ಸಿಕ್ಕಿದ್ದು ನನಗೆ. ಇನ್ನು ಅದರಲ್ಲಿ ಒಂದು ಬಂದಿಲ್ಲ ಅಷ್ಟೇ, ಇದು ನಾ ನಾಳೆ ಅರಳುತ್ತದು. ಆಮೇಲೆ ಇದು ಎಲ್ಲಿಂದ ತರಿಸಿದ್ರಿ ಅಂತ ಕೇಳಿದ್ರಿ. ಈಗ ಮಳೆ ಅಂತೂ ಫುಲ್ ಇಲ್ಲನೇ ಇಲ್ಲ, ನಂಗೆ ಇಷ್ಟೊತ್ತು ನೀರು ಹಾಕೋಕ್ಕೆ ಟೈಮ್ ಹೋಯಿತು. ಎಲ್ಲಿಂದ ತರಿಸಿದ್ರಿ ಅಂತ ಕೇಳಿದ್ರಿ. ಇದು ಇವರು ಗೋವಿಂದ ಟೆಕ್ ಅಂತ ಟೆಕ್ ಅಂಥೇಳಿ ಒಂದು ಯೂಟ್ಯೂಬ್ ಚಾನಲ್ ಇದೆ ನೋಡಿರಿ ಅವ್ರದ್ದು. ಅವರು ಸೆಲ್ ಮಾಡ್ತಾರೆ, ಅವ್ರು ಜೈಪುರದವರು. ಸೊ ಆಲ್ಮೋಸ್ಟು ಎಲ್ಲನೂ ಅವ್ರ ಕಡೆ ಕರೆಕ್ಟಾಗಿ ಸಿಗ್ತವೆ, ಏನು ಹೇಳ್ತಾರೆ ಅದನ್ನೇ ಕೊಡ್ತಾರೆ ಅವರು. ಯಾವುದೂ ಮೋಸ ಆಗಲ್ಲ. ನಾನು ಎಷ್ಟು ತರಿಸಿನ ಅವ್ರ ಕಡೆಯಿಂದ ಈ ಎಲ್ಲ ರೆಡ್ ಇದ್ರದ್ದು ಬೀಜ, ಬೆಂಡೆಕಾಯಿದು ರೆಡ್ ಬೆಂಡೆಕಾಯಿ ಬೀಜ, ಆಮೇಲೆ ರೆಡ್ ಏನದು ರುದ್ರಾಕ್ಷಿ ಹೂವಿನ ಬೀಜ ಎಲ್ಲ ಅವ್ರ ಕಡೆಯಿಂದ ನಾನು ತರಿಸಿದ್ದು. ಸೊ ಆಲ್ಮೋಸ್ಟ್ ಕರೆಕ್ಟಾಗಿ ಕೊಟ್ಟಿರ್ತಾರೆ. ಇದು ಒಂದಾಯ್ತಾ. ಇನ್ನು ಮಲ್ಬೆರಿಗಳಂತೂ ಆಗಿದಾವ. ಇವತ್ತು ಮತ್ತೆ ಬೆಳಗ್ಗೆ ನನ್ನ ಮಗಳು ಎರಡು ಕಡ್ದಾಳು, ನನಗೆ ಗೊತ್ತಿಲ್ಲದೆ. ನೋಡ್ರಿ ಈ ಕಡೆ ಎಲ್ಲ ಮತ್ತೆ ಹಣ್ಣಾಗ್ಲಿಕತ್ತಾವ ಇವು, ಆಲ್ಮೋಸ್ಟ್ ಹಣ್ಣಾಗಿದಾವ. ಆಮೇಲೆ ಇಲ್ಲೊಂದು ಎರಡು ಹಣ್ಣಾಗಿದೆ, ಇಲ್ಲೊಂದು ಎರಡು ಹಣ್ಣಾಗಿದೆ, ಮತ್ತು ಇಲ್ಲೊಂದು. ಆಮೇಲೆ ಹಿಂಗೆ ಕಂಟಿನ್ಯೂಯಸ್ಸು ಇಲ್ಲಿ ಕೆಳಗಡೆ ಒಂದು ಹಣ್ಣಾಗಿದೆ, ಇಲ್ಲಿ ನೋಡ್ರಿ ಇಲ್ಲೊಂದಾಗಿದೆ, ಇಲ್ಲಿ ಎರಡಾಗಿದಾವ, ಇಲ್ಲೊಂದು. ಪೂರ್ತಿ ಬ್ಲ್ಯಾಕ್ ಅಂತೂ ಈಗ ಆಗ್ತಾವು, ಪೂರ್ತಿ ಬ್ಲ್ಯಾಕ್. ಇದು ಬೆಳಗ್ಗೆನಷ್ಟೇ ಫುಲ್ ಬ್ಲ್ಯಾಕ್ ಆಗ್ತಾವೆ. ಇದು ನೋಡಿದ್ರೆ ಗೊತ್ತಾಗುತ್ತೆ ಫುಲ್ ಬ್ಲ್ಯಾಕ್ ಆಗ್ತಾವೆ ಅಂಥೇಳಿ. ಸೊ ಇವು ಒಂದು ಹಣ್ಣಿಂದ ಒಂದು ವೆರೈಟಿ ಆಗಿತ್ತು. ಸೊ ಆಮೇಲೆ ಈ ಕಡೆ ಬಂದರೆ ಸ್ವಲ್ಪ ಸಾಯಂಕಾಲ ಕತ್ಲಿ ಕತ್ಲಿ ಆಗ್ಲಿಕತ್ತದ. ಇದರಲ್ಲೂ ಅಷ್ಟೇ ಇವಾಗ ಸ್ವಲ್ಪ ಹೂವಿನ ಮೊಗ್ಗುಗಳು ಜಾಸ್ತಿ ಬಂದವು ಈಗ. ಒಂದೇ ಸತಿ ಹೂ ಬರ್ತಾವೆ ಮತ್ತು ಒಂದೇ ಸತಿ ಇವು ಕಮ್ಮಿ ಆಗ್ಬಿಡ್ತಾವೆ. ಇದೊಂದು ಬಂದದ ಈ ಸತಿ ಹೂವು. ಆಮೇಲೆ ಸ್ವಲ್ಪ ಮಳೆ ಕಮ್ಮಿ ಆಗ್ಬಿಟ್ಟದಲ್ಲ, ನೀರು ನನಗೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬಿಟ್ಟದೆ. ಮತ್ತೆ ಜೋಡಿ ಎರಡು ಜೋಡಿ ಎರಡು ಮತ್ತೆ ಬಂದವ. ಅದು ಮತ್ತೆ ಬಗ್ಲಾಗ ಬಗ್ಲಾಗ ಈ ಸರಿನೂ ಅಷ್ಟೇ ಬಾಜು ಬಾಜುನೇ ಬಂದ್ಬಿಟ್ಟವು. ಅಂದರೂ ಮತ್ತೆ ನೋಡ್ರಿ ಇಲ್ಲಿ ಮೇಲ್ನೂ ಇದೆ ಫೀಮೇಲ್ನೂ ಇದೆ ಅಲ್ಲಿ. ಆ ಸರಿ ಹಂಗಾಗಿರಲಿಲ್ಲ, ನೋಡಬೇಕು. ಮೇಲಂತೂ ಜಗ್ಗಿನೇ ಬಂದ್ಬಿಟ್ಟವ. ಇಲ್ಲಿ ಇನ್ನೊಂದಿತ್ತು, ಅದು ಒಣಗಿತ್ತು, ನಾನು ತೆಗೆದು ಇಲ್ಲಿದೆ ನೋಡಿ. ಇದು ಇದು ಪಾಲಿನೇಷನ್ ಆಗಲಿಲ್ಲ ಅವಾಗ, ಯಾಕಂದರೆ ಅವು ಫ್ಲವರ್ಸ್ ಕಮ್ಮಿ ಇದ್ವು, ಮೇಲ್ ಫ್ಲವರ್ಸ್ ಇರಲಿಲ್ಲ ಅವಾಗ, ಹಾಗಾಗಿ. ಆಮೇಲೆ ಹೊಸ ರೋಸ್ ಹೂವು ಬಂದದ್ದು ನೋಡ್ರಿ ಇದು, ಈ ಕಲರ್. ಇದು ಲಾಸ್ಟ್ ಇಯರೇ ತಂದಿದ್ದು ನಾನು, ಈ ವರ್ಷ ರೋಸಿನ ಗಿಡ ಯಾವೂ ತೊಗೊಂಡಿಲ್ಲ. ಆಮೇಲೆ ಇಲ್ಲಿ ನೋಡ್ರಿ ಇದೊಂದು ಕಲರ್, ಇದು ಹೇಳಿದ್ನಲ್ಲ ಮೊನ್ನೆ ತೋರಿಸಿದ್ನಲ್ಲ ನಿಮ್ಗೆ, ಫುಲ್ಲು ಇದು ಸ್ಪ್ಲೆಂಟ್ ಆಗೈತಾ. ಇಲ್ಲಿ ನೋಡ್ರಿ ಮುಗ್ದು ಇದ್ರದ್ದು. ಇದು ಅಂತೂ ಬಿಟ್ಟರೆ ಒಂದೊಂದು ವಾರ ಇರುತ್ತೆ ಫ್ರೆಂಡ್ಸ್, ಇದು ಒಂದೊಂದು ವಾರ. ಆಮೇಲೆ ನಾನು ಮತ್ತೆ ಮಧ್ಯೆ ಇಲ್ಲಿದೊಂದು ಇಲ್ಲಿದೊಂದು ಕಡ್ಕೊಂಡು ಹೋಗಿದ್ದೀನಿ, ಹೌದು ಇಲ್ಲಿದೊಂದು ತೆಗ್ಕೊಂಡು ಹೋಗಿದ್ದೀನಿ, ಒಂದು ಎರಡು ನಾನು ತೆಗ್ದೀನಿ ಇದ್ರೊಂದು ಹೂಗಳು. ಹೇಳಿದ್ನಲ್ಲ ಇವು ಚೆನ್ನಾಗಿರುತ್ತೆ ಅರಳಿದ್ರೆ ನೋಡ್ರಿ ಎಷ್ಟು ನೈಸಾಗಿ ಕಾಣಿಸ್ತಾವೆ, ಕಲರ್ ಅಂತೂ ಇಷ್ಟು ಬ್ರೈಟಾಗಿ ಐತಾ ಆ ಥರ ಅದ ಇದು. ಆಮೇಲೆ ಈ ಹಣ್ಣು, ಇದನ್ನು ಕನ್ನಡದಲ್ಲಿ ಕವಳೆ ಹಣ್ಣು ಅನ್ನೋದು. ಆಮೇಲೆ ಕರೋಂದ ಕರೋಂದ ಅಂಥೇಳಿ ಹಿಂದಿಯಲ್ಲಿ ಅಂತಾರೆ ಇದಕ್ಕೆ. ನಂಗೆ ಇದಕ್ಕೆ ಹಣ್ಣಾದರೆ ಯಾವ ಕಲರ್ ಆಗುತ್ತೆ ಅಂತ ನಂಗೆ ನಿಜವಾಗೂ ಗೊತ್ತಿಲ್ಲ. ಆಮೇಲೆ ಹೊಸ ಹೊಸದು ಮತ್ತೆ ಸಣ್ಣ ಪುಟ್ಟ ಎಲ್ಲಿ ಹೂ ಬರುತ್ತೋ ಅಲ್ಲೆಲ್ಲ ಸಣ್ಣ ಸಣ್ಣ ಕಾಯಿಗಳಾಗ್ಲಿಕ್ಕತ್ತವ. ಅದೊಂದು ಇದು ಅಷ್ಟೇ, ಹೂವು ಜಾಸ್ತಿ ಫ್ರೂಟ್ಸ್ ಜಾಸ್ತಿನೇ ಆಗ್ತಾವ ಅಂತ ಅನಿಸುತ್ತೆ ನನಗೆ. ಹೊಸ ಚಿಗುರ್ನು ಬರ್ಲಿಕ್ಕತ್ತದ. ಸೊ ಇದು ಹಣ್ಣಾದ್ಮೇಲೆ ಗೊತ್ತಾಗಬೇಕು ಇದು ಯಾವ ರೀತಿ ಆಗುತ್ತೆ ಅಂಥೇಳಿ. ಉಪ್ಪಿನಕಾಯಿ ಹಾಕೋಕ್ಕೆ ಬರುತ್ತೋ ಏನೋ ಗೊತ್ತಿಲ್ಲ. ಆಮೇಲೆ ಗಾಳಿ ಇಷ್ಟು ಬಿಟ್ಟದ ಫ್ರೆಂಡ್ಸ್, ನಿಮಗೆ ಎಷ್ಟು ಗಿಡ ಹಾಳಾಗ್ಯಾವ ಅಂತ ತೋರಿಸ್ತೀನಿ. ಇದಂತೂ ಕೆಳಗೆ ಬಿದ್ದೋಯ್ತು. ನನ್ನ ಹಣ್ಣಿನ ಗಿಡಗಳು ಈಗ ಅಲ್ಲಿದೆ. ಹಣ್ಣಿನ ಗಿಡಗಳು ಪೂರ ಕಿತ್ಕೊಂಡೇ ಬರ್ಲಿಕ್ಕತ್ತಾವ ಹಣ್ಣಿನ ಗಿಡಗಳು. ಅಲ್ಲಿ ಆ ನೆಟ್ಟು ನೋಡ್ಬೋದು ಹಾಲತ್ತು ಏನಾಗೈತೆ ಅಂತ. ಅಲ್ಲಿ ಇದ್ದಿದ್ದು ಹಣ್ಣಿನ ಗಿಡ ಪೂರ್ತಿ ನಂದು ಹೋಗ್ಬಿಟ್ಟತೆ. ಹಂಗೆ ಒಂದು ಇದ್ರದ್ದೊಂದು ಇದು ಆಗಿಬಿಟ್ಟತೆ. ಆಮೇಲೆ ಒಂದಿಷ್ಟು ಇದು ಇದಾವೆ, ಹಾಂ ಹಾರ್ವೆಸ್ಟಿಗೂ ಇದಾವೆ ನನಗೆ ಒಂದಿಷ್ಟು, ಅದನ್ನು ತೆಗೆದು ಬಿಡ್ತೀನಿ. ಇದು ಇವು ಇವು ಜಾಸ್ತಿ ಆಗ್ಬಿಟ್ಟವು, ದೊಡ್ಡವು ಉದ್ದುದ್ದ ಆಗ್ಬಿಟ್ಟವು ಎಲ್ಲನೂ. ಆಮೇಲೆ ಆ ಕಡೆ ಇರೋದು ನಿಮಗೆ ತೋರಿಸ್ತೀನಿ ನಾನು. ಜಾಸ್ತಿ ಆಗ್ಬಿಟ್ಟವು, ನಾನು ಏನೂ ತರಲಿಲ್ಲ, ಒಂದು ಪ್ಲೇಟಾರು ತರಬೇಕಿತ್ತೇನೋ. ಸದ್ಯಕ್ಕೆ ಇಲ್ಲೇ ಇಡ್ತೀನಿ. ಇಲ್ಲಿ ಈ ಕಡೆ ಇದೆ ತೋರಿಸ್ಲಾ ನಿಮ್ಗೆ. ಕರಿಬೇವಿನ ಗಿಡ ಕಟ್ ಮಾಡಿದ್ಮೇಲೆ ಇಲ್ಲಿ ನೋಡ್ರಿ, ಕಾಯಿ ದೊಡ್ಡ ದೊಡ್ಡ ಆಗ್ಲಿಕತ್ತಾವ. ನಾನು ಒಂದೇ ದಿವಸ ಬಿಟ್ಟಿದ್ದಕ್ಕೆ ಕಾಯಿ ದೊಡ್ಡ ದೊಡ್ಡ ಆಗ್ಲಿಕತ್ತಾವ. ಇನ್ನೂ ಒಂದು ಅಲ್ಲಿ ಅಂತೂ ಫುಲ್ಲು ದೊಡ್ಡದಾಗಿದೆ, ತೋರಿಸ್ಲಾ ನಿಮಗೆ. ಸೊ ಇದರಲ್ಲೂ ಬಂತು, ಇಲ್ಲೇ ಬೆಳೆದಿದ್ದ ಗಿಡದಲ್ಲಿ ಇದರಲ್ಲೂ ಬಂತು. ದೊಡ್ಡದಾಗಿದೆ ಕಾಯಿ, ನಿಮಗೆ ಅಲ್ಲಿದೆ ತೋರಿಸ್ತೀನಿ. ತೊಂಡೆಕಾಯಿ ನೋಡಿರಿ, ಅಲ್ಲಾಗಿದ್ದು ಹಣ್ಣಾಗ್ಲಿಕ್ಕೆ ಸ್ಟಾರ್ಟ್ ಆಗ್ಯಾವು ನೋಡಿರಿ. ಇಲ್ಲೊಂದಿಷ್ಟು ಇಲ್ಲೊಂದಿಷ್ಟು ಫ್ರೈ ಮಾಡ್ಕೊಂಡು ತಿನ್ಬೋದು, ಇವು ಚೆನ್ನಾಗಿರ್ತಾವೆ. ಇವು ತೆಗಿಲೇನೋ ಅನ್ಕೊಲಿಗತ್ತೀನಿ, ತೆಗಿಯೋಣಂತೆ. ಗಾಳಿಗೆ ಎಲ್ಲ ಗಿಡಗಳು ಹಿಂಗೆ ಬಿದ್ದೋಗ್ಲಿಕತ್ತಾವ ಫ್ರೆಂಡ್ಸ್. ಗಾಳಿಗೆ ಸಿಕ್ಕಾಪಟ್ಟೆ ಗಾಳಿ ಅದ. ಗಾಳಿ ಹೆಂಗದ ಅಂದರೆ ನಮ್ಗೆ ಅದು ಹಿಡಿಲಿಕ್ಕೂ ಆಗವಲ್ತು ಅಂಥ ಗಾಳಿ ಅದ. ಇಲ್ಲ ಎಲ್ಲ ಬಿಟ್ಟಿದ್ದೆ ನನ್ನದು, ಇಲ್ಲಿದೆ ನೋಡಿರಿ. ಇದರಲ್ಲಂತೂ ಅಷ್ಟು ಕಾಯಿಗಳಷ್ಟೇ, ಇಷ್ಟು ದಪ್ಪ ದಪ್ಪ ದಪ್ಪನೇ ಆಗ್ಲಿಕತ್ತಾವು ನೋಡಿರಿ. ಹಾಮ ಬಂದೆ ನೋಡಿರಿ, ಕಾಯಿಗಳಂತೂ ಸಿಕ್ಕಾಪಟ್ಟೆನೆ ಇಲ್ಲೆಲ್ಲ ದೊಡ್ಡ ದೊಡ್ಡ ಆಗ್ಯಾವ. ಇನ್ನೊಂದೆಲ್ಲ ನೋಡಿದ್ನಲ್ಲ ನಾನು, ಅದರಲ್ಲಿ ಆ ಪ್ಲಾಂಟಲ್ಲಿ ನೋಡಿದೆ. ಇದರಲ್ಲಿ ಇನ್ನು ರೆಗ್ಯುಲರ್ ಆ ಆ ಪ್ಲ್ಯಾಂಟ್ನಾಗೂ ಇದಾವೆ. ಎಲ್ಲನೂ ತೆಗಿತೀನಿ, ತೆಗೆದು ತೋರಿಸ್ತೀನಿ. ಕತ್ಲೆ ಆಯಿತು ಫ್ರೆಂಡ್ಸ್, ಈಗ ನಾನು ಕೆಳಗೆ ಬಂದೆ ನೋಡಿರಿ. ಎಷ್ಟು ದೊಡ್ಡ ದೊಡ್ಡ ಆಗ್ಲಿಕತ್ತಿದ್ವು ಬಿಟ್ಟಂಗೆ ಬಿಟ್ಟಂಗೆ. ಹಾಗಾಗಿ ನಾನು ಒಂದು ಸ್ವಲ್ಪ ಕಡ್ದೆ. ಬಿಟ್ಟರೆ ದೊಡ್ಡವಾಗ್ತವೆ, ಬಟ್ ಒಳಗಡೆ ಬೀಜ ಏನಾಗಲ್ಲ. ಚೆನ್ನಾಗಿದೆ ಇದು ಒಂಥರ.
ಸರಿ, ಸಾಫ್ಟಾಗಿರ್ತಾವ ಒಳಗಡೆ. ಇಲ್ಲಿ ನೋಡ್ರಿ, ಈ ರೌಂಡ್ ಬದನೆಕಾಯಿನೂ ಎಷ್ಟು ಬಂದು ಹೋಗುತ್ತೇನೆ. ಈ ಗಿಡಕ್ಕೆ ಒಂದು ಸ್ವಲ್ಪ ಸಣ್ಣ ಫ್ಲೈಸ್ ಬಂದ್ಬಿಟ್ಟವ, ಹಾಗಾಗಿ ಹೆಚ್ಚು ಕಮ್ಮಿ ಸ್ವಲ್ಪ ಆಗ್ಬೋದು ಅಷ್ಟೆ. ನೋಡಿರಿ ನಂದು ಇವತ್ತಿನ ಹಾರ್ವೆಸ್ಟ್. ತೊಂಡೆಕಾಯಿ ಒಂದು ಕಡ್ದಿಲ್ಲ, ಬೆಳಗ್ಗೆ ಕಡಿದ್ರೆ ಆಯ್ತು ಅಂದ್ಕೊಂಡೀನಿ. ಹ್ಞೂ ಇಷ್ಟು ಇದಾದರೆ ಹೂವು ಕಡ್ಕೊಂಬಂದು ನೋಡಿರಿ. ಹೂವು ಕಡ್ದಿಲ್ಲ ಅಂದರೆ ಬೆಳಗ್ಗೆ ಕಡಿಯೋಕ್ಕೆ ಆಗಲ್ಲ, ಕಡಿದ್ಮೇಲೆ ಪೂಜೆಗೆ ಇಡೋಕ್ಕಂತೂ ಆಗಲ್ಲ, ಟೈಮ್ ಸಿಗಲ್ಲ ನನಗೆ. ನೋಡಿರಿ, ಬೆಳಗ್ಗೆ ಪೂಜೆಗೆ ಇಡ್ಬೇಕಂತ ಕಡ್ಕೊಂಡು ಬಂದಮೇಲೆ ಅವನು ಮರ್ತುಬಿಟ್ಟೆ ನಾನು. ಅಂದರೆ ಟೈಮ್ ಆಗೋಯ್ತು. ದೀಪ ಹಚ್ಚಿದೆ, ದೀಪ ಹಚ್ಚಿದ್ಮೇಲೆ ನನ್ನ ಮಗಳು ಕಡ್ಕೊಂಬಂದ್ಲು. ನಾನು ಅಡುಗೆ ಮಾಡ್ತಿದ್ದೆ, ಟೈಮ್ ಆಯ್ತಲ್ಲ ಅಂತ ಹಾಗೆ ಹೋಗ್ಬಿಟ್ಟೆ. ಹಾಗಾಗಿ ಅದಿಷ್ಟು ಹೂವು ಹಾಗೆ ಉಳ್ದಾವೆ. ಅದಕ್ಕೆ ಫ್ರೆಶ್ ಹೂವು ಈಗ ಕಡ್ದು ಇಟ್ಕೊಂಡ್ರೆ ನಂಗೆ ಶುಕ್ರವಾರ ಪೂಜೆಗೆ ಬರ್ತಾವೆ ಅಂಥೇಳಿ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತೀನಿ ಅವನ್ನ ಕಟ್ಟಿ. ಸೊ ಇದು ಟೋಟಲಿ ನಮ್ಮ ಗಾರ್ಡನಿನ ಒಂದಿಷ್ಟು ನನಗೆ ಕೊಟ್ಟಂಥ ಕೊಡುಗೆಗಳು.